ಇದಕ್ಕೆ ತುಂಬಾ ಚೆನ್ನಾಗಿ ಇದೊಂದು ಹೊಸ ಸೀರೆ.
ಅಷ್ಟೇ ಏಳು ಕಾಲು ಕರೆಂಟ್.
ಹಾಗಾಗಿ ನಾನು ಎಲ್ಲಾದ್ರೂ ಅಪರೂಪ
ತಪ್ಪಂತ ಅನ್ಸೋದಿಲ್ಲ, ಆದ್ರೆ ಜನ ಹೇಗೆ ತಗೊಳ್ತ್ರು?
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಭಾನುವಾರ. ಇವತ್ತು ಬ್ರೆಡ್ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ತುಪ್ಪ ಎಲ್ಲ ಹಾಕ್ಬಿಟ್ಟು. ಪ್ರತಿದಿನ ದೋಸೆ ಇಡ್ಲಿ ಎಲ್ಲ ತಿಂದು ನನಗೂ ಕೂಡ ಬೇಜಾರಾಗ್ಬಿಟ್ಟಿತ್ತು. ಹಾಗಾಗಿ ಸಂಡೇ ಅಲ್ವಾ, ಲೈಟ್ ಆಗಿ ಬ್ರೆಡ್ ತಿಂದ್ರೂ ಸಾಕು ಅಂತ ತುಪ್ಪ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡಿದೆ. ನಮ್ಮನೆಯವರಿಗೆ ಚೆನ್ನಾಗಿ ರೋಸ್ಟ್ ಆಗ್ಬೇಕು, ನನ್ಗೆ ಸ್ವಲ್ಪ ರೋಸ್ಟ್ ಆದ್ರೂನು ಕೂಡ ಸಾಕಾಗ್ತದೆ. ಇವರಿಗೆ ಸ್ವಲ್ಪ ಜಾಸ್ತಿನೇ ರೋಸ್ಟ್ ಮಾಡ್ಬಿಟ್ಟು ತೆಗ್ದಿದ್ದೀನಿ. ಮೊದ್ಲಿಗೆ ತಿಂಡಿ ಎಲ್ಲ ತಿನ್ಕೊಂಡ್ವಿ.
ತಿಂಡಿ ತಿಂದಿದ್ದಾಯಿತು. ಇವಾಗ ವಿಡಿಯೋಗೆ ವಾಯ್ಸ್ ಓವರ್ ಕೊಡಬೇಕು. ನಿನ್ನೆ ವಿಡಿಯೋಗೆ ವಾಯ್ಸ್ ಓವರೇ ಕೊಟ್ಟಿಲ್ಲ. ಅನುಬಂಧ ಅವಾರ್ಡ್ಸ್ ನೋಡ್ತಾ ಕೂತಿದ್ದೆ. ಹಾಗೆ ಹನ್ನೊಂದು ಕಾಲೇನೋ ಆಗಿತ್ತು, ಹಾಗೆ ಮಲ್ಕೊಂಡ್ಬಿಟ್ಟೆ, ನಿದ್ರೆ ಬರ್ತಾ ಇದೆ ಅಂತ. ಇವಾಗ ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಬಿಟ್ಟು ಕೆಳಗಡೆ ಹೋಗಬೇಕು, ಬಟ್ಟೆ ಎಲ್ಲ ವಾಶ್ ಮಾಡ್ಕೊಂಡು ಬರಬೇಕು. ಇವತ್ತು ಭಾನುವಾರ, ಮನೆಯಲ್ಲಿ ಏನಾದರೂ ನಾನ್ ವೆಜ್ ಮಾಡಬೇಕು ಅಲ್ವಾ ರೀ? ಇನ್ನು ಒಂದು ಸ್ವಲ್ಪ ಹೊತ್ತಲ್ಲಿ ಪಾಪು ಬಂದು ಕರೀತಾನೆ, ಬಾ ಚಿಕ್ಕಮ್ಮ ಬಟ್ಟೆ ವಾಶ್ ಮಾಡೋದಕ್ಕೆ ಅಂತ. ಅಂದರೆ ನಾವು ಬಟ್ಟೆ ವಾಶ್ ಮಾಡ್ತಾ ಇದ್ರೆ ಅವ್ನು ಆಟ ಆಡ್ತಾನೆ ಅಲ್ಲಿ ಕೆಳಗಡೆ, ರಜಾ ಇದ್ದಾಗ ಕರೆಯೋದಕ್ಕೆ ಬರ್ತಾನೆ. ಅಷ್ಟರಲ್ಲಿ ನಾನು ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತೀನಿ.
ಹನ್ನೊಂದು ಗಂಟೆ ಸುಮಾರು ನಾನು ಜೋಳನ ಬೇಯೋದಕ್ಕಿಟ್ಟಿದ್ದೆ. ಜೋಳ ಕೂಡ ಬೆಂದಿತ್ತು. ಗ್ಯಾಸ್ ಸ್ಟೋವ್ನ ಆಫ್ ಮಾಡಿದ್ದೀನಿ. ಹಾಗೆ ಒಂದ್ ಕಡೆ ಅನ್ನಕ್ಕಿಟ್ಟಿದ್ದೆ, ಅನ್ನ ಕೂಡ ರೆಡಿ ಆಗ್ತಾ ಇತ್ತು. ಇನ್ನ ಒಂದ್ ಕಡೆ ನಾನು ಗ್ರೈಂಡರ್ಗೆ ಮಸಾಲೆ ರುಬ್ಬೋದಕ್ಕೆ ಹಾಕಿದ್ದೆ. ಇವತ್ತು ಭಾನುವಾರ ಆದ್ರಿಂದ ನಾನ್ ವೆಜ್ ನಾನ್ ವೆಜ್ ಅಂತಂದ್ರೆ ಇವತ್ತು ಫಿಶು. ಹಾಗೆ ಕೆಲ್ಸಗಳು ನಡೀತಾ ಇತ್ತು ಕಿಚನ್ ಅಲ್ಲಿ. ಅಷ್ಟರಲ್ಲಿ ಬಿಸಿ ಬಿಸಿ ಜೋಳ ತಿನ್ನೋಣ ಅಂತ ಅನ್ಸ್ತಾ ಇತ್ತು ನನ್ಗೆ, ಹಾಗಾಗಿ ಪ್ಲೇಟಿಗೆ ಹಾಕ್ತಾ ಇದ್ದೆ. ನಮ್ಮನೆಯವರಿಗೆ ಉಪ್ಪು ಖಾರ ಎಲ್ಲ ಹಾಕೊಡ್ತಾ ಇದ್ದೀನಿ. ಪಾಪುಗೆ ಕರೆಯೋದಕ್ಕೆ ಕೆಳಗಡೆ ಹೋಗಿದ್ದೆ, ಹ್ಮ್ ಆದ್ರೆ ಪಾಪು ಇರ್ಲಿಲ್ಲ. ಮಾವ ಅವರ ಜೊತೆ ಹೊರಗಡೆ ಹೋಗಿದ್ದ. ಅವನು ಭಾನುವಾರ ರಿಕ್ಷಾ ರೈಡ್ ಹೋಗ್ತಾನೆ, ಆ ಹಾಗೆ ಒಂದ್ ರೌಂಡ್ ಹೊರಗಡೆ ಹೋಗ್ಬಿಟ್ ಬರ್ತಾನೆ. ಹಾಗಾಗಿ ನಾವು ತಿನ್ಕೊಂಡ್ವಿ, ಅವನಿಗೆ ಹಾಗೆ ಎತ್ತಿಟ್ಟಿದ್ದೀನಿ. ಅಡ್ಗೆ ಕೆಲ್ಸ ಎಲ್ಲ ಮುಗೀತು. ಕೊನೆಯಲ್ಲಿ ನಾನು ಮೀನ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದ್ ಬಂದು ನಾವು ಬೆಳ್ಳಂಜಿ ಅಂತ ಹೇಳ್ತೀವಿ ಇದಕ್ಕೆ, ಇನ್ನ ಏನ್ ಹೇಳ್ತಾರೆ ಅಂತ ಗೊತ್ತಿಲ್ಲ. ಆ ಸಿಲ್ವರ್ ಫಿಶ್ ಅಂತಾನೂ ಕೂಡ ಕರೀತಾರೆ ಇದಕ್ಕೆ. ತುಂಬಾ ಚೆನ್ನಾಗಿರ್ತದೆ ಇದು, ಸಣ್ಣ ಸಣ್ಣ ಮೀನು ಆದ್ರೆ ಟೇಸ್ಟಿ ಆಗಿರ್ತದೆ. ಆ, ಇವತ್ತು ಆಯಿ ಜಾಸ್ತಿ ಮೀನ್ ತಂದಿದ್ರು ಕೆಳಗಡೆ ಅಂತ ಸ್ವಲ್ಪ ಕೊಟ್ಟಿದ್ರು, ಅದನ್ನೇ ಫ್ರೈ ಮಾಡ್ಕೊಂಡೆ ನಾನು. ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದಾಯ್ತು. ಇವಾಗ ನಾನು ಸೀರೆಗೆ ಪಾಲ್ ಹಚ್ತಾ ಕೂತಿದ್ದೆ. ಇದೊಂದು ಹೊಸ ಸೀರೆ ಇತ್ತು, ಹಾಗೆ ಉಳ್ಕೊಂಡಿತ್ತು. ಹಾಗಾಗಿ ಸೀರೆ ಫಾಲ್ ಹಚ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಬ್ಲೌಸ್ ಇತ್ತು, ನನ್ ಮ್ಯಾಚ್ ಆಗ್ತಾ ಇತ್ತು ಈ ಸೀರೆಗೆ. ಒಂದು ನೀಲಿ ಕಲರ್ ಬ್ಲೌಸ್ ಇದೆ ನನ್ನ ಹತ್ರ. ಹಾಗಾಗಿ ಮತ್ತೆ ನಾನು ಇದ್ರದ್ದು ಬ್ಲೌಸ್ ಏನು ಸ್ಟಿಚ್ ಮಾಡಿಸ್ಕೊಳ್ತಾ ಇಲ್ಲ. ಯಾಕೆಂತಂದ್ರೆ ಅಂದ್ರೆ ತೀರಾ ಏನು ಕ್ವಾಲಿಟಿ ಇರುವಂತಹ ಸೀರೆ ಎಲ್ಲ ಚೆನ್ನಾಗಿದೆ, ಅಂದ್ರೆ ಹ್ಮ್ ಸಣ್ಣ ಪುಟ್ಟಕ್ಕೆಲ್ಲ ಹಾಕೊಂಡು ಹೋಗ್ಬಹುದು. ಹಾಗಾಗಿ ನಾನು ಮತ್ತೆ ಸೀರೆಯ ಬ್ಲೌಸ್ ಅನ್ನ ಸ್ಟಿಚ್ ಮಾಡಿಸ್ತಾ ಇಲ್ಲ.
ಇನ್ನೇನ್ ದೀಪಾವಳಿ ಹಬ್ಬ ಎಲ್ಲ ಬಂತಲ್ವಾ, ಅವತ್ತು ಅಂಗಡಿ ಪೂಜೆಗೆಲ್ಲ ಹಾಕೊಂಡು ಹೋದ್ರೆ ಆಯ್ತು ಅಂತ ಒಂದು ಸೀರೆ ರೆಡಿ ಮಾಡಿದ್ದೀನಿ. ಇನ್ನ ಒಂದು ಹೊಸ ಸೀರೆ ಇದೆ, ಅದ್ರದ್ದು ಬ್ಲೌಸ್ ಅನ್ನ ಸ್ಟಿಚ್ ಮಾಡಿಸ್ಕೊಳ್ಬೇಕು, ನೋಡ್ಬೇಕು ಯಾವಾಗ ಅಂತ. ಇನ್ನ ವಿಚಾರ ಮಾಡ್ತಾ ಇದ್ದೀನಿ, ಆ ಸೀರೆಗೂ ಬ್ಲೌಸ್ ಸ್ಟಿಚ್ ಮಾಡಿಸೋದೋ ಬೇಡವೋ, ಯಾವ್ದಾದ್ರು ಮ್ಯಾಚ್ ಆಗ್ತದೆಯೋ ಅಂತ ನೋಡ್ತಾ ಇದ್ದೀನಿ, ನೋಡ್ಬೇಕು. ಸೀರೆ ಫಾಲ್ ಎಲ್ಲ ಹಾಕಿದ್ದಾಯ್ತು, ಸೀರೆ ಫೋಲ್ಡ್ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮನೆಯವರು ಶಾಪಿಗೆ ಹೊರಟ್ರು. ಇವತ್ತು ಭಾನುವಾರ ಆಗಿತ್ತಲ್ವಾ, ಹಾಗಾಗಿ ಸ್ವಲ್ಪ ಲೇಟ್ ಆಗಿ ಹೋಗ್ತಾ ಇದ್ದಾರೆ. ಸಂಜೆ ಇವತ್ತೇನು ಕೂಡ ಜಾಸ್ತಿ ಕೆಲ್ಸ ಇರ್ಲಿಲ್ಲ. ಹೊರಗಡೆ ಲೈಟ್ ಆನ್ ಮಾಡೋಣ ಅಂತ ಹೋಗಿದ್ದೆ. ಹಾಗೆ ಕಮೆಂಟ್ಸಿಗೆಲ್ಲ ರಿಪ್ಲೈ ಹಾಕ್ತಾ ಕೂತಿದ್ದೆ ಸ್ವಲ್ಪ ಹೊತ್ತು ನಾನು. ನಂತರ ಅನುಬಂಧ ಅವಾರ್ಡ್ಸ್ ನೋಡೋಣ ಅಂತ ಟಿವಿ ಆನ್ ಮಾಡ್ತಾ ಇದ್ದೀನಿ. ಅನುಬಂಧ ಅವಾರ್ಡ್ಸ್ ಇನ್ನ ಕೂಡ ಸ್ಟಾರ್ಟ್ ಆಗಿರ್ಲಿಲ್ಲ. ಚಂದ್ರ ಚಕೋರಿ ಫಿಲಂ ಇತ್ತು ಕಲರ್ಸ್ ಕನ್ನಡದಲ್ಲಿ. ಅಂದ್ರೆ ಒಂದ್ ಹತ್ತು ನಿಮಿಷ ಇರ್ಬೇಕಾದ್ರೇನೆ ನಾನು ಟಿವಿ ಆನ್ ಮಾಡಿದ್ದೆ, ಹಾಗಾಗಿ ಹೇಳ್ತಾ ಇರೋದು. ಸ್ವಲ್ಪ ಹೊತ್ತು ನೋಡ್ದೆ ಟಿವಿ, ನಂತರ ಕರೆಂಟೇ ಹೊರಟೋಯ್ತು. ಟಿವಿ ನೋಡ್ತಾ ನೋಡ್ತಾ ಚಕ್ಲಿ ತಿನ್ನೋಣ ಅಂತ ಹೇಳ್ಬಿಟ್ಟು ಚಕ್ಲಿ ಡಬ್ಬನ ಹೊರಗಡೆ ತಗೊಂಡ್ ಬಂದಿದ್ದೆ. ಚಕ್ಲಿ ಎಲ್ಲ ತಗೊಂಡ್ಬಿಟ್ಟು ಮತ್ತೆ ಡಬ್ಬನ ಇಟ್ ಬರೋದಕ್ ಹೋಗ್ತಾ ಇದ್ದೀನಿ. ಇದು ಗಣೇಶ ಹಬ್ಬಕ್ಕೆ ಮಾಡಿದ ಚಕ್ಲಿ, ಇನ್ನ ಕೂಡ ಸ್ವಲ್ಪ ಇದೆ ಹಾಗೇನೆ.
ಅನುಬಂಧ ಅವಾರ್ಡ್ಸ್ ನೋಡ್ತಾ ಕೂತಿದ್ದೆ, ಒಂದು ಹದಿನೈದು ನಿಮಿಷ ನೋಡಿದ್ದೆ ಅಷ್ಟೇನೆ. ಏಳು ಕಾಲು ಕರೆಂಟ್ ಬೇರೆ ತೆಗೆದ್ರು. ತುಂಬ ಜೋರು ಮಳೆ ಅಂತ ಕರೆಂಟ್ ತೆಗ್ದಿರ್ಬೇಕು. ಬೆಳಿಗ್ಗೆಲ್ಲ ವಿಪರೀತ ಸೆಕೆ ಆಗಿತ್ತು, ಬೆಳಿಗ್ಗೆ ಮಧ್ಯಾಹ್ನದ ಹೊತ್ತಿಗೆಲ್ಲಾನು ತೀರಾ ಸೆಕೆ ಆಗಿತ್ತು. ಅಂದ್ಕೊಳ್ತಾ ಇದ್ದೆ ಇವತ್ತು ಮಳೆ ಬರಬಹುದು ಅಂತ. ಮಧ್ಯಾಹ್ನ ಎಲ್ಲ ಸ್ವಲ್ಪ ಮೋಡದ ವಾತಾವರಣ ಆಗಿತ್ತು. ತುಂಬ ಜೋರಾಗಿ ಮಳೆ ಬರ್ತಾ ಇದೆ ತುಂಬ ದಿನಗಳ ನಂತರ. ಹತ್ತತ್ರ ಒಂದು ವಾರನೇ ಆಗಿತ್ತು ಮಳೆ ಇರಲಿಲ್ಲ. ವಾತಾವರಣ ಎಲ್ಲ ಸ್ವಲ್ಪ ತಣ್ಣಾಗ್ತಾ ಇದೆ <laughs> ಮಳೆ ಬಂದು. ನಮ್ಮನೆಯವರು ಬೆಳಿಗ್ಗೆಯಿಂದ ಮನೆಯಲ್ಲೇ ಇದ್ದು ಇವಾಗ ಸಂಜೆ ಹೊತ್ತಿಗೆ ಹೊರಗಡೆ ಹೋಗಿದ್ದಾರೆ, ಶಾಪಲ್ಲಿ ಕೆಲಸ ಇದೆ ಅಂತ ಹೇಳ್ಬಿಟ್ಟು. ನಾನು ಆವಾಗಲಿಂದ ಹೇಳ್ತಾ ಇದ್ದೆ ಮಧ್ಯಾಹ್ನದಿಂದನೂ ಬೇಗನೆ ಹೋಗ್ರಿ, ಸಂಜೆ ಮಳೆ ಸ್ಟಾರ್ಟ್ ಆದ್ರೂ ಆಯಿತು, ಹೇಳೋದಕ್ಕಾಗೋದಿಲ್ಲ ಅಂತ. ಇವಾಗ ಹೋಗಿದ್ದಾರೆ, ಇನ್ನು ಎಷ್ಟೊತ್ತಿಗೆ ಬರ್ತಾರೆ ಅಂತ ಗೊತ್ತಿಲ್ಲ. ಹತ್ತಾದ್ರೂ ಆಯಿತು, ಹತ್ತುವರೆ ಆದ್ರೂ ಆಯಿತು. ಕಮೆಂಟ್ಸಿಗೆಲ್ಲ ರಿಪ್ಲೈ ಹಾಕ್ತಾ ಕೂತಿದ್ದೆ ಟಿ ವಿ ನೋಡ್ತಾ ನೋಡ್ತಾ. ಇವಾಗ ಟಿ ವಿ ಇಲ್ಲ, ಕರೆಂಟ್ ಹೋಯ್ತಲ್ವಾ, ಹಾಗಾಗಿ.
ರಾತ್ರಿ ನಾನು ಊಟ ಎಲ್ಲ ಮುಗಿಸಿ ಕಿಚನ್ ಎಲ್ಲ ನೀಟ್ ಮಾಡ್ಬಿಟ್ಟು ಬಂದು ಅನುಬಂಧ ಅವಾರ್ಡ್ಸ್ ನೋಡ್ತಾ ಕೂತಿದ್ದೀನಿ. ಒನ್ ಅವರ್ ಕರೆಂಟೇ ಇರ್ಲಿಲ್ಲ, ನಂತರ ಕರೆಂಟ್ ಬಂದಿದ್ದು. ಅಷ್ಟರಲ್ಲಿ ನಾನು ಊಟ ಎಲ್ಲ ಮುಗಿಸ್ಕೊಂಡೆ. ಒಂಬತ್ತು ಗಂಟೆ ಸುಮಾರೇನು ಇವತ್ತು ಊಟಕ್ಕೆ ಹೋಗಿದ್ವಿ. ಹಾಗೆ ನಾನು ಹನ್ನೊಂದು ಗಂಟೆವರೆಗೂ ಕೂಡ ಅನುಬಂಧ ಅವಾರ್ಡ್ಸ್ ಅನ್ನ ಕುತ್ಕೊಂಡು ನೋಡಿದೆ. ಮತ್ತೆ ವಿಡಿಯೋ ಎಡಿಟಿಂಗ್ ಏನು ಕೂಡ ಮಾಡ್ಕೊಂಡಿರ್ಲಿಲ್ಲ, ವಿಡಿಯೋಗೆ ವಾಯ್ಸ್ ಓವರ್ ಕೂಡ ಕೊಟ್ಟಿರ್ಲಿಲ್ಲ.
ನನ್ಗೆ ಸೀರಿಯಲ್ ನೋಡೋದಕ್ಕಿಂತನೂ ಈ ತರ ಏನಾದ್ರೂ ಪ್ರೋಗ್ರಾಮ್ ಎಲ್ಲ ಬರ್ತದಲ್ವಾ, ಅದನ್ನೆಲ್ಲ ನೋಡೋದಕ್ಕೆ ತುಂಬಾ ಇಷ್ಟ ಆಗ್ತದೆ. ಹಾಗೆ ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ ನಾನು ಸೋಮವಾರ ಬೆಳಿಗ್ಗೆ. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ಸ್ನಾನ ಮುಗಿಸ್ಕೊಂಡ್ ಬಂದು ದೇವರಿಗೆ ಪೂಜೆ ಮಾಡ್ಕೊಂಡು ಕಿಚನ್ಗೆ ಬಂದಿದ್ದೀನಿ. ಒಂದ್ ಕಡೆ ಹಾಲನ್ನ ಕಾಯೋದಕ್ಕೆ ಇಟ್ಕೊಂಡೆ, ಇನ್ನ ಒಂದ್ ಕಡೆ ನಾನು ಚಟ್ನಿಗೆ ರೆಡಿ ಮಾಡ್ಕೊಂಡೆ. ಚಟ್ನಿ ಕೂಡ ರೆಡಿ ಆಯ್ತು ಅಷ್ಟ್ರಲ್ಲಿ. ಇವಾಗ ನಾನು ದೋಸೆ ಹಾಕ್ತಾ ಇದ್ದೀನಿ. ಇವತ್ತು ಉದ್ದಿನ ದೋಸೆ. ವೀವರ್ಸ್ ಒಬ್ರು ನನ್ಗೆ ಕೇಳ್ತಾ ಇದ್ರು, ನೀವು ಪ್ರತಿದಿನ ನೆಲ ಒರೆಸ್ತೀರಾ ವಿದ್ಯಾ ಅವರೇ ಅಂತ. ಹೌದು, ನಾನು ಪ್ರತಿದಿನಾನು ನೆಲ ಒರೆಸ್ತೀನಿ. ಮೊದ್ಲಿಗೆ ನಮ್ಮ ಮನೆಯವರಿಗೆ ಬಿಸಿ ಬಿಸಿಯಾಗಿ ದೋಸೆ ಹಾಕೊಟ್ಟೆ, ನಂತರ ನಾನು ಕೂಡ ದೋಸೆ ತಿನ್ಕೊಂಡೆ. ಇವತ್ತು ಬರೇ ಉದ್ದಿನ ಬೇಳೆ ಅಕ್ಕಿ ಹಾಕ್ಬಿಟ್ಟು ದೋಸೆ ಮಾಡಿದ್ದೆ. ಕೆಲವೊಂದಿನ ಮೆಂತೆ ಎಲ್ಲ ಸೇರಿಸ್ತೀನಿ, ಕೆಲವೊಂದಿನ ಮೆಂತೆ ಎಲ್ಲ ಸೇರ್ಸೋದಿಲ್ಲ. ಹಾಗೆ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತಾ ಇದ್ದೆ. ಇವತ್ತು ಸಾಂಬಾರ್ ಮಾಡೋಣ ಅಂತ. ಸಾಂಬಾರ್ ಪೌಡರ್ ಅನ್ನ ನಾನು ಹೊರಗಡೆಯಿಂದನೇ ತರಿಸ್ತೀನಿ. ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಈ ಕಡೆ ನಾನು ತೊಗರಿ ಬೇಳೆ ಎಲ್ಲ ಬೇಯೋದಕ್ಕೆ ಇಟ್ಟಿದ್ದೆ. ಸಾಂಬಾರ್ ಪೌಡರ್, ಬೆಲ್ಲ ಮತ್ತೆ ಹುಣಸೆ ಹಣ್ಣು ನೀರಲ್ಲಿ ಈ ತರ ಮಿಕ್ಸ್ ಮಾಡ್ಕೊಂಡಿದೀನಿ. ಈ ಕಡೆ ನಾನು ತೊಗರಿ ಬೇಳೆ, ಈರುಳ್ಳಿ, ಟೊಮೆಟೊ, ಆಲೂಗಡ್ಡೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿಟ್ಕೊಂಡಿದ್ದೆ. ಇಲ್ಲಿ ನಾನು ಒಗ್ಗರಣೆಗೆನೆ ಆವಾಗ್ಲೇ ನಾನು ರೆಡಿ ಮಾಡಿಟ್ಕೊಂಡಿದ್ದೆಲ್ಲ ಸಾಂಬಾರ್ ಪೌಡರ್ ಎಲ್ಲ ಹಾಕ್ಬಿಟ್ಟು ಅದನ್ನ ಹಾಕಿದ್ದೀನಿ. ರೆಡಿ ಆದಂತಹ ಒಗ್ಗರಣೆನ ಇವಾಗ ಮಿಕ್ಸ್ ಮಾಡಿದೀನಿ. ಈ ತೊಗರಿ ಬೇಳೆ ಎಲ್ಲ ಬೇಯೋದಕ್ಕೆ ಇಟ್ಟಿದ್ದಲ್ವಾ ಅದ್ರ ಜೊತೆ. ಇವಾಗ ಇದನ್ನ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಏನಿಲ್ಲ ಅಂತಂದ್ರುನು ಒಂದು ಹತ್ತು ನಿಮಿಷ ಚೆನ್ನಾಗಿ ಇದನ್ನ ಕುದಿಸ್ಕೊಳ್ಬೇಕು. ಆವಾಗ್ಲೇ ಸಾಂಬಾರ್ ಟೇಸ್ಟಿ ಆಗಿ ಬರೋದು. ಇದು ಅನ್ನಕ್ಕಿಂತಲೂ ಇಡ್ಲಿ ಜೊತೆ ಚೆನ್ನಾಗಿರ್ತದೆ. ನಮ್ಮ ಮನೆಯವರಿಗೆ ಅನ್ನಕ್ಕೂ ಕೂಡ ತುಂಬಾ ಇಷ್ಟ ಆಗ್ತದೆ. ಹಾಗಾಗಿ ನಾನು ಎಲ್ಲಾದ್ರೂ ಅಪರೂಪಕ್ಕೆ ಆ ಸಾರನ್ನ ಮಾಡೋದು, ಆ ಸಾಂಬಾರನ್ನ. ಫುಲ್ ಮೋಡದ ವಾತಾವರಣ ಆಗಿತ್ತು, ಇನ್ನೇನ್ ಮಳೆ ಬರೋ ತರ ಇತ್ತು. ಹಾಗಾಗಿ ಬಟ್ಟೆ ಎಲ್ಲ ತಗೊಂಡ್ ಬಂದೆ ನಾನು ಕೆಳಗಡೆ ಹೋಗ್ಬಿಟ್ಟು. ಹಾಗೆ ಊಟಕ್ಕೆ ಬಡಿಸ್ತಾ ಇದ್ದೀನಿ. ಇವತ್ತು ಉಪ್ಪಿನಕಾಯಿ ಇತ್ತು, ಬೆಂಡೆಕಾಯಿ ಪಲ್ಯ ಇತ್ತು, ಬದ್ನೆಕಾಯಿ ಗೊಜ್ಜಿತ್ತು, ಹಾಗೇನೆ ಅನ್ನ ಸಾಂಬಾರ್ ಇಷ್ಟೇನೆ. ಯಾವಾಗ್ಲೂ ರುಬ್ಬಿ ಹಾಕಿ ಮಾಡಿದ ಸಾರು ತಿಂದು ಬೇಜಾರಾದಾಗ ಈ ತರ ಮಾಡ್ಕೊಂಡು ಊಟ ಮಾಡ್ತೀವಿ.
ಹಾಯ್ ಮಗ್ನೆ, ಹಾಯ್.
ಬಂದೆ.
ಎಕ್ಸಾಮು ಎಕ್ಸಾಮು ಹೇಳು, ಎಕ್ಸಾಮು
ಎಕ್ಸಾಮ್ ಓರಲ್ಲ, ಇನ್ನೂ ಮುಗಿಲಿಲ್ಲ.
ಓರಲ್ಲಿ ಇನ್ನೂ ಮುಗಿಲಿಲ್ಲ. ಹಾಂ ಹಾಂ
ಆ, ಬಂದೆ. ಈ ಚಲೋನೇ ಆಗ್ಲಿಲ್ಲ.
ಈಗ ಮಾತ್ರೆ ಅಲ್ಲ, ಈಗ ಮಾತ್ರೆ ನಂದೆ ಕ್ಯಾಮ್ರಾ ಆನ್ ಮಾಡೋಕ್ಕಿಂತ ಮುಂಚೆ ಚಲೋ ಆಗಿತ್ತು ಚಿಕ್ಕಮ್ಮ ಎಕ್ಸಾಮು ಅಂತ ಹೇಳಿದೆ.
ಹಾ.
ಕ್ಯಾಮ್ರಾ ಆನ್ ಮಾಡಿದ ಕೂಡಲೇ ಏನು ಹೇಳಿದೆ?
ಈ ಚಲೋ.
ಚಲೋ ಆಗ್ಲಿಲ್ಲ ಚಿಕ್ಕಮ್ಮ ಸುಳ್ಳು ಹೇಳ್ತೀನಿ.
ಹಲ್ಲು ಬಿದ್ದೋಯ್ತು ನಂದು.
ನನ್ನ ಮಗಗೆ ಈ ಎರಡು ಹಲ್ಲು ಮದ್ ಮೇಲೆ ಅಲ್ಲ ಮಗ, ಒಂದು ಹಳೆ ಹಲ್ಲಿತ್ತು ಮೊದಲು ಬಂದದ್ದು, ಅದು ನಿನ್ನೆ ಬಿದ್ದೋಯ್ತು ಅಲ್ಲ ಮಗ.
ಹಾ.
ಎಲ್ಲಿ ಹೊರಟಿ ಎಲ್ಲಿ ಹೊರಟಿ? ಚಿಕ್ಕಪ್ಪ ಮತ್ತೊಂದ್ಸರಿ ನೆನ್ಪು ಮಾಡ್ಬೇಕೇನಲ್ಲ ಮಗ, ಅದೇ ಯಾವಾಗ ಫೋನ್ ಮಾಡಿರಲ್ಲ, ಮೆಸೇಜ್ ಹಾಕಿಟ್ ಮರ್ತು ಬಂದ್ರು ಬಂದ್ರು ಬಂದು ಹೋಯ್ತ್ರಿ ನಾವು ಒಂದ್ಸರಿ ಏಳು ಗಂಟೆಗೆ.
ಹ್ಮ್.
ರಾತ್ರಿ ಹತ್ತು ಮುಕ್ಕಾಲು ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಕೂತಿದ್ದೆ. ವಾಯ್ಸ್ ಓವರ್ ಕೊಟ್ಟಿದ್ದಾಯ್ತು. ಇವತ್ತು ಕೂಡ ವಿಡಿಯೋ ಹಾಕೋದಕ್ಕೆ ಸಾಧ್ಯವಾಗಲಿಲ್ಲ. ಇನ್ನೇನಂತಂದ್ರೆ ಇವತ್ತು ಬೆಳಿಗ್ಗೆ ವಿಡಿಯೋನ ಎಂಡ್ ಮಾಡಿಬಿಟ್ಟು ವ್ಲಾಗ್ ಹಾಕೋಣ ಅಂತ ಅನ್ಕೊಂಡಿದ್ದೆ ಆಯ್ತಾ. ಅಷ್ಟರಲ್ಲಿ ನಮ್ಮನೆಯವ್ರು ಏನೋ ನನ್ನ ತಲೆಗೆ ಹುಳ ಬಿಟ್ಬಿಟ್ಟು ಇವತ್ತು ನನಗೆ ನೆಮ್ಮದಿ ಇಲ್ದೆ ಇಲ್ಲದೆ ಇರೋ ಥರ ಆಗಿತ್ತು ಬೆಳಿಗ್ಗೆಯಿಂದ. ನನಗೆ ಯಾರಾದ್ರೂ ಏನಾದ್ರೂ ಒಂದು ವಿಷಯ ಹೇಳ್ಬಿಟ್ರೆ ಸಾಕು, ಅದ್ರ ಬಗ್ಗೆನೇ ತೀರಾ ವಿಚಾರ ಮಾಡ್ತೀನಿ. ಈ ತರ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಕೂಡ ಏನಾದ್ರೂ ಕಷ್ಟಗಳು, ಏರಿಳಿತಗಳು ಜೀವನದಲ್ಲಿ ಇದ್ದೇ ಇರ್ತದಲ್ವಾ ಸ್ನೇಹಿತರೆ. ಆ ನಮ್ ಜೀವನದಲ್ಲೂ ಕೂಡ ಹಾಗೇನೆ. ಕೆಲವೊಮ್ಮೆ ನಾವು ತೀರಾ ಡೌನ್ ಇರ್ತೀವಿ, ಕೆಲವೊಮ್ಮೆ ಏನ್ ಪರವಾಗಿಲ್ಲ, ಜೀವನ ತುಂಬಾ ಸ್ಮೂತ್ ಆಗಿ ಹೋಗ್ತಾ ಇದೆ ಅಂತ ಅನ್ಸ್ತದೆ. ಸ್ವಲ್ಪ ಡೌನ್ ಇದ್ದಾಗ ತುಂಬಾ ವಿಚಾರ <laughs> ಮಾಡೋದಕ್ಕೆ ನಾನು ಸ್ಟಾರ್ಟ್ ಮಾಡ್ತೀನಿ. ಅದ್ರಲ್ಲಿ ಬೇರೆ ನಮ್ಮನೆಯವರು ಇವತ್ತು ತಲೆಗೆ ಹುಳ ಬಿಟ್ಟಿದ್ರು, ಹಾಗಾಗಿ ನನಗೆ ವ್ಲಾಗ್ ಹಾಕೋದಕ್ಕೆ ಸಾಧ್ಯವಾಗ್ಲಿಲ್ಲ ಅಲ್ವಾ ರೀ?
ಹ್ಞೂ
ಹ್ಮ್ ಏನ್ ಹೇಳಿದ್ರಿ ಬೆಳ್ ಬೆಳಿಗ್ಗೆ?
ಹುಳ ಬಿಟ್ಟೆ.
ಹ್ಮ್ ತಲೆಗೆ. ಹ್ಮ್
ಆ ಹುಳ ಪವರ್ಫುಲ್ ಹುಳ,
<laughs> ಏನಕ್ಕೆ ಏನಕ್ಕೆ ನೆಮ್ಮದಿ ಎಲ್ಲ ಹಾಳು ಮಾಡಿದ್ರಿ ಇವತ್ತು?
ಬೆಸ್ಟ್ ಹುಳ ಅದು. ಹ್ಞೂ ಅದು ನಿಂಗೆ ಪಾಸಿಟಿವ್ ಆಗ್ತಿತ್ತು, ನೀನು ನೆಗೆಟಿವ್ ಆಗಿ ತಗೊಳ್ತಿದ್ದೆ.
ಹ್ಮ್ ಹ್ಮ್ ಓ ಹಂಗೆ. ಹ್ಮ್ ಸರಿ, ನಾಳೆಯಿಂದ ವಿಡಿಯೋನಲ್ಲಿ ಏನಾದ್ರೂ ಒಂದು ಚಿಕ್ಕ ಪುಟ್ಟ ಇನ್ಫಾರ್ಮೇಶನ್ ಕೊಡೋಣ ಅಂತ ಅನ್ಕೊಂಡಿದೀನಿ ಸ್ನೇಹಿತರೆ. ಚಿಕ್ಕ ಪುಟ್ಟದ್ದು, ತೀರಾ ಲೆಂತಿ ಅಲ್ಲ, ಅದ್ರ ಬಗ್ಗೆನೇ ಫುಲ್ ಲೆಂತಿ ವಿಡಿಯೋ ಮಾಡೋದಿಲ್ಲ. ಪ್ರತಿದಿನ ವ್ಲಾಗಲ್ಲೇನೆ ಚಿಕ್ಕ ಪುಟ್ಟ ಒಂದ್ ನಿಮಿಷ ಎರಡ್ ನಿಮಿಷ ಈ ತರ ಅಲ್ವಾ ರೀ?
ಹ್ಞೂ ಒಂದು ನಿಮಿಷದೊಳಗನೆ.
ಹಾ ಹಾ ಒಂದು ಎರಡ್ ನಿಮಿಷದ ಒಳಗಡೆ ಈ ತರದ್ದು ಇನ್ಫಾರ್ಮೇಶನ್ ಅನ್ನ ಶೇರ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ನೋಡೋಣ ಹೇಗೆ ಹೋಗ್ತದೆ ಅಂತ. ಹಾಗೇನೆ ನಿಮ್ಗೆ ಏನಾದ್ರೂ ಯಾವ್ದಾದ್ರು ಒಂದು ಟಾಪಿಕ್ ಮೇಲೆ ವ್ಲಾಗ್ ಬೇಕು ಅಥವಾ ನೀವು ಯಾವ್ದಾದ್ರು ವಿಡಿಯೋಸ್ ಅನ್ನ ನೋಡೋದಕ್ಕೆ ಇಷ್ಟಪಡ್ತೀರಿ ಅಂತಂದ್ರೆ ಕಾಮೆಂಟ್ ಮಾಡಿ ಸ್ನೇಹಿತರೆ. ನನ್ನ ಹತ್ರ ಸಾಧ್ಯವಾದ್ರೆ ನಾನು ಖಂಡಿತ ಅದ್ರ ಮೇಲೆ ಅದ್ರ ಬಗ್ಗೆ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ಈಗ ನಾಳೆಯಿಂದನೇ ಇನ್ಫಾರ್ಮೇಷನ್ ಅದೇನಾದ್ರು ಕ್ಲಿಕ್ ಆಯ್ತಂದ್ರೆ ಎಲ್ಲರೂ ಅದನ್ನೇ ಕಾಪಿ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ ನೋಡಬೇಕಾದ್ರೆ.
ಹ್ಮ್ ಸರಿ.
ಏನಂದರೆ ನಾವು ಮೊದಲೆಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಿದ್ರಲ್ಲ, ಮೈಂಡೆಲ್ಲ ಪಾಸಿಟಿವ್ ಆಗಿರ್ತಾಯಿತ್ತು, ಮತ್ತು ಟ್ರಾವೆಲ್ ವ್ಲಾಗ್ಸು ಸಿಗ್ತಾ ಇತ್ತು.
ಹ್ಮ್ ಹ್ಮ್ ನಿಜ. ನಾನು ಇದನ್ನ ಹಾ ನಾನು ಇದನ್ನ ತುಂಬಾ ಬಾರಿ ಟೆಸ್ಟ್ ಮಾಡಿದ್ದೀನಿ. ನಾವು ಯಾವಾಗ ಅವಾಗ ಅವಾಗ ದೇವಸ್ಥಾನಕ್ಕೆಲ್ಲ ಭೇಟಿ ಕೊಡ್ತೀವಿ ಅಲ್ವಾ, ನಮ್ಗೆ ಒಂಥರ ಪಾಸಿಟಿವಿಟಿ ಇರುತ್ತೆ, ಮೈಂಡು ಮನ್ಸು ಎಲ್ಲಾನು ಕೂಡ. ದೇವಸ್ಥಾನಕ್ಕೆಲ್ಲ ಹೋಗದೆ ತುಂಬಾ ದಿನಗಳಾದಾಗ ಏನೋ ಒಂಥರ ನೆಗೆಟಿವಿಟಿ, ಯಾವ ಕೆಲಸ ಮಾಡೋದಕ್ಕೂ ಮನ್ಸು ಬರೋದಿಲ್ಲ ಈ ತರ ಎಲ್ಲಾನು. ಇತ್ತೀಚೆಗೆ ಏನಾಗಿದೆ ಅಂತಂದ್ರೆ ಎಲ್ಲೋ ದೂರ ಪ್ರಯಾಣ ಮಾಡೋದಕ್ಕಾಗ್ತಾ ಇಲ್ಲ ಅಷ್ಟೇನಲ್ವಾ?
ಹೊಸದಾಗಿ ಏನಾದರೂ ಟ್ರೈ ಮಾಡುವಂಥ ಐಡಿಯಾ ಬಂದಿದೆ, ಅದೇ ಹುಳನೇ ಇವಳು ತಲೆಗೆ ಬಿಟ್ಟಿದ್ದು.
ಅಲ್ಲ, ನನ್ಗೆ ಅದ್ರ ಬಗ್ಗೆ ವಿಡಿಯೋ ಮಾಡೋದ್ರ ಮಾಡೋದೇನ್ ತಪ್ಪಂತ ಅನ್ಸೋದಿಲ್ಲ, ಆದ್ರೆ ಜನ ಹೇಗ್ ತಗೊಳ್ತ್ರು ಅನ್ನೋದು ಕೆಲವೊಂದು.
ಇನ್ಫಾರ್ಮೇಷನ್ ತಗೊಳ್ಳೋರು ಹೆಂಗಿದ್ರು ಇನ್ಫಾರ್ಮೇಷನ್ ತಗೊಳ್ತಾರೆ.
ಹ್ಮ್
ನಮಗೆ ಗೊತ್ತಿರೋ ವಿಷಯ ಹಂಡ್ರೆಡ್ ಪರ್ಸೆಂಟ್ ಎಲ್ಲರಿಗೂ ಗೊತ್ತಿರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಈಗ ನಾವೇನು ಇನ್ಫಾರ್ಮೇಷನ್ ಕೊಡ್ತಿರಲ್ಲ, ಅದನ್ನ ಎಲ್ಲ ಸಬ್ಸ್ಕ್ರೈಬರು ಆ ಇನ್ಫಾರ್ಮೇಷನ್ ಗೊತ್ತಿರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹ್ಮ್
ಕೆಲವೊಬ್ರು ಗೊತ್ತಿರ್ತದೆ, ಕೆಲವೊಬ್ರು ಗೊತ್ತಿರೋದಿಲ್ಲ.
ಹ್ಮ್
ಗೊತ್ತಿಲ್ಲದವರು ಪ್ರಯೋಜನ ಆಗಲಿ ಅಷ್ಟೇ. ಟ್ರೆಂಡಿಂಗ್ ಟಾಪಿಕ್ಕು ಇರ್ತದೆ ಅದರಲ್ಲಿ.
ಹ್ಮ್ Bye.
New news type.
ಹ್ಞೂ, ಬಾಯ್ ಬಾಯ್.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ, ಯಾಕಂದ್ರೆ ತುಂಬಾ ಜನ ಹೇಳ್ತಾ ಇದ್ದಾರೆ ನೋಟಿಫಿಕೇಶನ್ನೇ ಬರ್ತಾ ಇಲ್ಲ ಅಂತ.
ನೋಟಿಫಿಕೇಶನ್ ಹೋಗ್ತಾ ಇಲ್ಲ.
ಅಂದ್ರೆ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಹೋಗ್ ಸಿಕ್ ಸಿಗ್ದಾಗ ಹ್ಮ್
ಹ್ಮ್ ಹಾ ತುಂಬಾ ಜನ ಸಿಕ್ಕಿದಾಗ ಹೇಳೋದೇನಂತಂದ್ರೆ ವಿಡಿಯೋ ನೋಟಿಫಿಕೇಶನ್ ಬರ್ತಾ ಇಲ್ಲ ಅಂತ. ಇತ್ತೀಚೆಗೆ ನಾನು ನೋಡಿದ ಪ್ರಕಾರ ಸಾಮಾನ್ಯವಾಗಿ ಯಾವ ವಿಡಿಯೋದು ಕೂಡ ನೋಟಿಫಿಕೇಶನ್ ಹೋಗ್ತಾ ಇಲ್ಲ. ನಾನು ಕೂಡ ಮುಂಚೆ ಎಲ್ಲ ಎಷ್ಟೊಂದು ವಿಡಿಯೋಸ್ ನೋಡ್ತಾ ಇದ್ದೆ, ಇವಾಗೆಲ್ಲಾನು ನೋಟಿಫಿಕೇಶನ್ <laughs> ಬರೋದಿಲ್ಲ ಅಲ್ಲ,
ನಾವು ಬೇರೆಯವ್ರದ್ದು ನೋಟಿಫಿಕೇಶನ್ ನಮಗೆ ಬರ್ತಾ ಇಲ್ಲ.
ನಮಗ್ ಬರ್ತಾ ಇಲ್ಲ,
ನಾವು ವ್ಯೂವರ್ ಆದ್ರೂ ನಮ್ಗೆ ವ್ಯೂವರ್ಸ್ಗೂ ನೋಟಿಫಿಕೇಶನ್ ಬರ್ತಾ ಇಲ್ಲ.
ಬರ್ತಿಲ್ಲ ಈ ತರ.
ಪ್ರತಿಯೊಬ್ಬರು ಯೂಟ್ಯೂಬರ್ಸ್ದು ನೋಟಿಫಿಕೇಶನ್ ಡೌನ್ ಮಾಡಿದೆ ಯೂಟ್ಯೂಬ್, ಅದೇನೋ ಬಗ್ ಏನಂತ ಗೊತ್ತಾಗ್ತಾ ಇಲ್ಲ.
ಹ್ಮ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.